ನಿಮ್ಮ ಮೊದಲನೆಯ ಪ್ರಶ್ನೆ, ನಟ ದರ್ಶನ್ ರವರ ಜಾತಿ ಯಾವುದು? Option A Brahmana, option B Shetty, option C Ganiga, option D Gowda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೌಡ ಜಾತಿಯು ನಟ ದರ್ಶನ್ ರವರ ಜಾತಿಯಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಅನಿಲ್ ಕುಂಬ್ಳೆ ಅವರು ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ ಹತ್ತು ವಿಕೆಟ್ ಪಡೆದ ಸ್ಥಳ ಯಾವುದು? Option A New Delhi, option B Mumbai, option C Kolkata, option D Kanpur. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾನ್ಪುರ. ನಿಮ್ಮ ಮೂರನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ನದಿಯು ಪೂರ್ವಾಭಿಮುಖವಾಗಿ ಹರಿಯುತ್ತದೆ? Option A Kapile, option B Sharavati, option C Kaveri, option D Tunga ನದಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತುಂಗಾ ನದಿಯು ಪೂರ್ವಾಭಿಮುಖವಾಗಿ ಹರಿಯುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ದರ್ಶನ್ ಒಂದು ದಿನದಲ್ಲಿ ಪಡೆದುಕೊಳ್ಳುವ ಸಂಬಳ ಎಷ್ಟು? ಆಪ್ಷನ್ ಎ ಮೂರು ಕೋಟಿ, ಆಪ್ಷನ್ ಬಿ ಅರವತ್ತೈದು ಲಕ್ಷ, ಆಪ್ಷನ್ ಸಿ ಐವತ್ತು ಲಕ್ಷ, ಆಪ್ಷನ್ ಡಿ ಏಳು ಲಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ಲಕ್ಷ ರೂಪಾಯಿಗಳನ್ನು ಸಂಬಳವಾಗಿ ಪಡೆಯುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಜೂಹಿ ಚಾವ್ಲಾ ನಟಿಸಿದ ಮೊದಲ ಕನ್ನಡ ಚಲನಚಿತ್ರ ಯಾವುದು? Option A Shanti Kranti, option B Kindari Jogi, option C Ranadheera, option D Premaloka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರೇಮಲೋಕ. ನಿಮ್ಮ ಆರನೆಯ ಪ್ರಶ್ನೆ, ಕಾಲು ಒರೆಸುವ ಮ್ಯಾಟ್ನ ಕೆಳಗೆ ಏನನ್ನು ಇಡುವುದರಿಂದ ಒಳ್ಳೆಯದಾಗುತ್ತದೆ? ಆಪ್ಷನ್ ಎ ಜೀರಿಗೆ, ಆಪ್ಷನ್ ಬಿ ಸಾಸಿವೆ, ಆಪ್ಷನ್ ಸಿ ಮೆಣಸು, ಆಪ್ಷನ್ ಡಿ ಬೆಳ್ಳುಳ್ಳಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿಯನ್ನು ಕಾಲಿನ ಕೆಳಗೆ ಇಡುವುದರಿಂದ ಒಳ್ಳೆಯದಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ತುಂಬಾ ಹಿಂದಿನಿಂದ ನಡೆದು ಬಂದ ಹಳೆ ಪದ್ಧತಿ ಯಾವುದು? ಆಪ್ಷನ್ ಎ ವಿದಾಯ, ಆಪ್ಷನ್ ಬಿ ಆದಾಯ, ಆಪ್ಷನ್ ಸಿ ಪ್ರದಾಯ, ಆಪ್ಷನ್ ಡಿ ಸಂಪ್ರದಾಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಪ್ರದಾಯ. ನಿಮ್ಮ ಎಂಟನೆಯ ಪ್ರಶ್ನೆ, ದುರ್ಯೋಧನ ಯಾರಿಂದ ಹತನಾದ? ಆಪ್ಷನ್ ಎ ದುಶ್ಯಾಸನನಿಂದ, ಆಪ್ಷನ್ ಬಿ ಕರ್ಣನಿಂದ, ಆಪ್ಷನ್ ಸಿ ಅರ್ಜುನನಿಂದ, ಆಪ್ಷನ್ ಡಿ ಭೀಮನಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭೀಮನಿಂದ ದುರ್ಯೋಧನ ಹತನಾದ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯವನ್ನು ಘೋಷಿಸಿದವರಾರು? Option A Jawaharlal Nehru, option B Radhakrishnan, option C Mahatma Gandhiji, option D Lal Bahadur Shastri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಿಮ್ಮ ಹತ್ತನೆಯ ಪ್ರಶ್ನೆ, ದ್ವಾದಶ ಗುಂಪಿನಲ್ಲಿ ಬಾಣ ಹಿಡಿದು ಬಂದ ರಾಶಿ ಯಾವುದು? ಆಪ್ಷನ್ ಎ ಮಕರ, ಆಪ್ಷನ್ ಬಿ ಮೇಷ, ಆಪ್ಷನ್ ಸಿ ತುಲಾ, ಆಪ್ಷನ್ ಡಿ ಧನಸ್ಸು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಧನಸ್ಸು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ತೆಲುಗು ನಟ ಚಿರಂಜೀವಿ ಮೊದಲು ಬಾರಿಗೆ ಅಭಿನಯಿಸಿದ ಕನ್ನಡ ಸಿನಿಮಾ ಯಾವುದು? Option A Amruthadhaare, option B Ravimama, option C Jai Chiranjeeva, option D Sipayi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಪಾಯಿ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಗ್ಯಾನಿಮೀಡ್ ಯಾವ ಗ್ರಹದ ಉಪಗ್ರಹವಾಗಿದೆ? ಆಪ್ಷನ್ ಎ ಶುಕ್ರ ಗ್ರಹದ ಉಪಗ್ರಹ, ಆಪ್ಷನ್ ಬಿ ಮಂಗಳ ಗ್ರಹದ ಉಪಗ್ರಹ, ಆಪ್ಷನ್ ಸಿ ಬುಧ ಗ್ರಹದ ಉಪಗ್ರಹ, ಆಪ್ಷನ್ ಡಿ ಗುರು ಗ್ರಹದ ಉಪಗ್ರಹ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುರುಗ್ರಹದ ಉಪಗ್ರಹ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲ ಸಕ್ಕರೆ ಕಾರ್ಖಾನೆ ಎಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಗದಗದಲ್ಲಿ, ಆಪ್ಷನ್ ಬಿ ಬಿಹಾರದಲ್ಲಿ, ಆಪ್ಷನ್ ಸಿ ಹಾವೇರಿಯಲ್ಲಿ, ಆಪ್ಷನ್ ಡಿ ಬಳ್ಳಾರಿಯಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಹಾರದಲ್ಲಿ ಮೊದಲ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಲಾಯಿತು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಕಾಡುತೋಳ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಚಿರತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಡುತೋಳಕ್ಕೆ ಹೆಚ್ಚು ಕೋಪ ಬರುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಯಾವುದು? Option A ragi, option B ಅಕ್ಕಿ, ಆಪ್ಷನ್ ಸಿ ಜೋಳ, ಆಪ್ಷನ್ ಡಿ ಗೋಧಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಕಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.